ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೀನಿ ಭಾರಿ ರುಚಿಯಾಗಿರ್ತಕ್ಕಂಥ Karindi ಹೆಂಗೆ ಮಾಡೋದು ಅಂತೇಳಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನಿಮ್ಗೆ ಗೊತ್ತೇ ಇರುತ್ತೆ. ಇದು ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಲೇಬೇಕು. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಖಾರ ಕಡಿಮೆ ಇರ್ತಕ್ಕಂಥವು ನೀವು ನೋಡಿ ತಗೋಬೇಕಾಗುತ್ತೆ. ಖಾರ ಕಡಿಮೆ ಇರ್ತಕ್ಕಂಥ ಒಂದು ಕಾಲು ಕೆ ಜಿ ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಕಾಲು ಕೆ ಜಿ ಅಳತೆಗೆ ತೋರಿಸಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು, ನೀವು ಬೇಕಾದ್ರೆ ಅರ್ಧ ಕೆ ಜಿ ಬೇಕಂದರೆ ನಾನು ಇಲ್ಲಿ ಏನು ಅಳತೆ ತೋರಿಸ್ತೀನಿ ಅದನ್ನು ಡಬ್ ಡಬಲ್ ಮಾಡ್ಕೊಳ್ರಿ. ನಾನೆಲ್ಲ ತೊಟ್ಟೆಲ್ಲ ಬಿಡಿಸ್ಕೊಂಡು ಅದನ್ನು ನೀಟಾಗಿ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಇದನ್ನೇನು ಎಲ್ಲ ಬೊಣ ಬಟ್ಟೆಲಿ ಒರೆಸ್ಬೇಕು ಹಂಗೆ ಹಿಂಗೆ ಅಂತ ಏನಿಲ್ಲ. ಇದು ಹಸಿದೆ, ಇದು ನೀರಿನಂಶ ಇದ್ದರೆ ಏನು ತೊಂದರೆ ಆಗಲ್ಲ, ಇದೇನು ಕೆಡೋದಿಲ್ಲ. ಇದನ್ನು ಒಂದು ನೀರಲ್ಲಿ ಹಾಕೊಂಡು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಎರಡಿಗೆ ಎರಡಕ್ಕೆ ಮುರ್ಕೋತಾ ಇದ್ದೀನಿ ಇದನ್ನ. ಯಾಕಂದರೆ ಮಿಕ್ಸಿ ಬ್ಲೇಡಿಗೆ ಸಿಗಲ್ಲ ಅಂತೇಳಿ. ಭಾಳ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ. ನೀವು ಕೂಡ ಟ್ರೈ ಮಾಡಿ ನನಗೆ ಹೇಳಿ. ಇದಕ್ಕೆ ಕರಿಂಡಿಗೆ ನಾವು ಒಂದು ಪುಡಿನ ರೆಡಿ ಮಾಡ್ಕೋಬೇಕಾಗತ್ತೆ. ಆ ಪುಡಿ ಏನಪ್ಪ ಅಂತಂದರೆ ಅರ್ಧ ಚಮಚದಷ್ಟು ಮೆಂತೆಕಾಳು, ಅರ್ಧ ಚಮಚ, ಕಾಲು ಕೆ ಜಿ ಮೆಣಸಿನ್ಕಾಯಿಗೆ ಅರ್ಧ ಕಾ ಅರ್ಧ ಚಮಚ ಮೆಂತೆ, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಸಾಸಿವೆ, ಗೊತ್ತಾಯ್ತಾ? ಲೆಕ್ಕ ನೋಡ್ಕೊಳ್ಳಿ. ಅರ್ಧ ಚಮಚ ಮೆಂತೆ, ಅರ್ಧ ಚಮಚ ಸಾಸಿವೆ, ಒಂದು ಚಮಚ ಅಗಸೆ ಬೀಜ. ಅಗಸೆ ಬೀಜ ಅಂತ ಸಿಗ್ತದೆ ನೋಡಿ ಇದನ್ನು, ಇವನ್ನ ಅಗಸೆ ಬೀಜ. ಇದನ್ನು ಇದನ್ನು ನಾನು ಯಾವುದನ್ನು ಕೂಡ ಹುರ್ಕೋತಾ ಇಲ್ಲ, ಸ್ವಲ್ಪ ಬೆಚ್ಚ ಮಾಡ್ಕೋತಾ ಇದ್ದೀನಿ. ಶೀತದ ಕಾಲ ಆಗಿರೋದ್ರಿಂದ ಮೆತ್ತಗಾಗಿರ್ತವೆ, ಪುಡಿ ಆಗಲ್ಲ ಅಂತೇಳಿ ಒಂಚೂರು ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಹುರಿತಾ ಇಲ್ಲ. ಸ್ವಲ್ಪ ಬೆಚ್ಚ ಮಾಡ್ಕೊಂಡು ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡ್ಕೋಬೇಕಾಗತ್ತೆ. ನೀವು ನೋಡಿ, ನಾನು ಸ್ವಲ್ಪ ಸ್ವಲ್ಪ ಬಾಣಲಿನ ಬಿಸಿ ಮಾಡಿಕೊಂಡು ಬೆಚ್ಚ ಮಾಡ್ಕೊತಿದ್ದೀನಿ ಅಷ್ಟೇ. ಆಮೇಲೆ ನೀವು ಹುರ್ಕಂಡೆ ಅಂತ ಅಂದ್ಕೋಬೇಡ್ರಿ. ನೋಡಿ, ಮೆಣ್ಸಿನ್ಕಾಯಿ ಮಾತ್ರ ಜಾಸ್ತಿ ಖಾರ ಇರೋ ತೊಗೋಬೇಡ್ರಿ, ಕಡಿಮೆ ಖಾರ ಇರೋ ಅಂಥವನ್ನ ತೊಗೋಬೇಕು. ನೀವು ಹೆಂಗೆ ಕಂಡು ಹಿಡಿತೀರಪ್ಪ ಅಂತಂದರೆ, ತುಂಬ ಕಡುಗಪ್ಪು ಇರ್ತವೆ ನೋಡಿರಿ, ಕಡುಗಪ್ಪು ಹಸ್ರು ಇರ್ತಾವಲ್ಲ ಅವು ಸ್ವಲ್ಪ ಖಾರ ಜಾಸ್ತಿ ಇರ್ತವೆ. ಆಮೇಲೆ ಕಡ್ಡಿಗಾಯಿ ಇರ್ತವೆ ನೋಡಿ, ಅವು ಕೂಡ ಖಾರ ಇರ್ತವೆ. ಸಣ್ಣ ಚೋಟ ಮೆಣ್ಸಿನ್ಕಾಯಿ ಕೂಡ ಖಾರ ಇರ್ತವೆ. ಸ್ವಲ್ಪ ಹಸ್ರಿಗಿರ್ತವೆ ನೋಡಿ, ತಿಳಿ ಹಸ್ರು, ತಿಳಿ ಹಸ್ರು ಕಲರ್ ಮೆಣ್ಸಿನ್ಕಾಯಿ ಖಾರ ಕಡಿಮೆ ಇರ್ತದೆ. ನೀವು ಅಂಥ ಮೆಣ್ಸಿನ್ಕಾಯಿನ ಇದಕ್ಕೆ ಬಳಸಿದರೆ ಚೆನ್ನಾಗಿರುತ್ತೆ. ಆಮೇಲೆ ನೀವು ಕಸ್ಕಟ್ಟೆ ಖಾರ ಇರೋ ತೊಗೊಬಂದು ಮನ್ ಮಂದೆಲ್ಲ ಬಾಯಿ ಬಿಡ್ಕೊಂಡರು ಅದಕ್ಕೇನೋ ಸ್ವಲ್ಪ ಖಾರ ಕಡಿಮೆ ಇರೋ ಅಂಥವನ್ನ ಮೆಣ್ಸಿನ್ಕಾಯಿ ತಗೊಳ್ರಿ ಇದಕ್ಕೆ, ಆಯಿತಾ? ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ನೀರನ್ನು ನೀರು ತಾಗಿಸ್ತೀರಾ, ನೀವು ನೀರು ಹಾಕ್ತೀರಾ, ಬೂಸ್ ಬರಲ್ಲ ಅಂತ ಕೇಳ್ತೀರಾ, ಅಂಥದ್ದಲ್ಲಿ ಏನೂ ಆಗಲ್ಲ. ಬಿಸಿಲಾಗ ನೀವು ಮೂರ್ನಾಲ್ಕು ದಿನ ಇದನ್ನ ಇಟ್ರಿ ಅಂತಂದರೆ ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ನೀವು ಮೂರ್ನಾಲ್ಕು ದಿನ ಒಳ್ಳೆ ಬಿಸಿಲು ಬೀಳೋ ಥರ ಚೆನ್ನಾಗಿರೋ ಬಿಸಿಲಿಗೆ ಇಡ್ಬೇಕು ಇದನ್ನ. ಎದ್ದಾಗಿಟ್ಟು ಬೈಗಿನ ತಗೋಬೇಕು, ಎದ್ದಾಗಿಟ್ಟು ಬೈಗಿನ ತಗೋಬೇಕು. ಹಿಂಗೆ ಮೂರು ದಿನ ಮಾಡಿ ನಾಲ್ಕನೇ ದಿನದಿಂದ ತಿನ್ನೋಕೆ ರೆಡಿ ಆಗುತ್ತೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಅಥವಾ ಒಂದು ತಿಂಗ್ಳು ಇಟ್ಕೊಂಡು ತಿನ್ಬೋದು. ಏನು ಬೂಸ್ ಗೀಸ್ ಏನು ಬರೋಲ್ಲ, ಭಾರಿ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಪಪ್ಪಿಟ್ಟು ತಿಂಡಿಗಳಿಗೆ ಸೈಡು ಉಪ್ಪಿನಕಾಯಿ ಥರ ಅನ್ನ ರೊಟ್ಟಿ ಚಪಾತಿ ಎಲ್ಲದಕ್ಕೂ ಭಾಳ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಆ ಬಿಸಿಲು ಗಿಡ ಮುಂದೆ ನೀವು ಒಂದು ಟೊಮೆಟೊಕಾಯಿ ಕೂಡ ಹೆಚ್ಚಾಕ್ಬೋದು, ಸೌತೆಕಾಯಿ ಕೂಡ ಹೆಚ್ಚಾಕ್ಬೋದು ಬೇಕು ಅಂತಂದರೆ. ಇಲ್ಲ ಅಂತಂದರೆ ಇಷ್ಟನ್ನೇ ನೀವು ಬ ಇದನ್ನು ಹೆಂಗಿದೆಯೋ ಹಿಂಗೆ ಬಳಸ್ಕೋಬೋದಾಗುತ್ತೆ. ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಪುಡಿ ಕೂಡ ಪುಡಿ ಮಾಡ್ಕೋತಾ ಇದ್ದೀನಿ. ಮೂರನ್ನೇನು ಬೆಚ್ಚ ಮಾಡ್ಕೊಂಡಿದ್ದೀನಿ, ಮೂರನ್ನ ಹಾಕೊಂಡ್ಬಿಟ್ಟು ನುಣ್ಣು ಪುಡಿ ಮಾಡ್ಕೋತಾ ಇದ್ದೀನಿ.
ನಿಮ್ಗೆ ಅನ್ಸುತ್ತೆ ಇದಕ್ಕೇನು ಹುಳಿ ಏನು ಹಾಕೋದಿಲ್ಲ, ಹುಳಿ ಹೆಂಗೆ ಅಂತಂದರೆ ಅದ್ರ ಅದರಲ್ಲೇ ತನ್ನೆಚ್ಚಿಗೆ ತಾನೇ ಹುಳಿ ಬರುತ್ತೆ. ಅದು ಬಿಸಿಲಿಗೆ ಇಡ್ತಾ ಬರ್ತಿರಲ್ಲ, ಅದ್ರಾಗೆ ಹುಳಿ ಬರುತ್ತೆ. ನಾನು ಇಲ್ಲೇನು ಮಾಡ್ತಾಯಿದ್ದೀನಪ್ಪ ಅಂದರೆ ಮಿಕ್ಸಿ ಜಾರ್ ತೊಗೊಂಡು ಇದೇನೊಂದು ಕಾಲು ಕೆ ಜಿ ಮೆಣ್ಸಿನ್ಕಾಯಿನ ಎರಡಕ್ಕೆ ಮುರ್ಕೊಂಡಿದ್ದೀನಲ್ಲ ಅವನ್ನ ಹಾಕ್ತಾಯಿದ್ದೀನಿ. ಆಮೇಲೆ ರುಬ್ ಇದು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಸಾಸಿವೆ, ಮೆಂತೆ, ಜೀರಿಗೆದು ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲಿಂದ ಒಂದು ಅರ್ಧ ಚಮಚದಷ್ಟು ಅರಿಶಿನ ಕೂಡ ಹಾಕೋತೀನಿ. ಅರ್ಧ ಚಮಚ ಅರಿಶಿನ ಹಾಕ್ಯಂತ ಇದ್ದೀನಿ. ಉಪ್ಪು ಕೂಡ ಒಂದು ಚಮಚ, ಒಂದೂವರೆ ಚಮಚ ಹಾಕ್ಕೊಂಡಿದ್ದೀನಿ. ನಿಮ್ಗೆ ನೋಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು. ಉಪ್ಪು ಚೂರು ಮುಂದಾಗೆ ಇರಲಿ, ಒಂದು ಚಮಚ ಹಾಕ್ಕೊಂಡು ಇನ್ನೊಂಚೂರು ಹಾಕ್ಯಂತೀನಿ. ನಿಮ್ಗೆ ಆಮೇಲೆ ಬೇಕಾದ್ರೆ ಕಡಿಮೆ ಅನ್ಸಿದ್ರೆ ಇನ್ನೊಂಚೂರು ಹಾಕೋಬೋದು ಹೇಳ್ರಿ. ಇಷ್ಟನ್ನೇನು ಮಾಡ್ಬೇಕಪ್ಪ ಅಂದರೆ ತರಿ ತರಿಯಾಗಿ ರುಬ್ಕೋಬೇಕು. ತರಿ ತರಿಯಾಗಿ ಹಿಂಗೆ ಒಂಚೂರು ಮ್ಯಾಲೆ ಬಂದು ನಿಂತ್ಕೋತವೆ, ಅವನ್ನ ಆ ಕಡೆ ಕಡೆ ತಬ್ ದಬ್ಬಿ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ನುಣ್ಣಗಾದರೆ ಏನಾಗುತ್ತಪ್ಪ ಅಂದರೆ ಚೆನ್ನಾಗಿರಲ್ಲ ಅದು. ತರಿ ತರಿಯಾಗಿ ರುಬ್ಕೋಬೇಕು. ಒಂದು ಸಣ್ಣ ಸಣ್ಣ ಇಷ್ಟಿಷ್ಟದ ಒಂದು ಒಂದು ಅರ್ಧ ಇಂಚಿನಷ್ಟು ಮೆಣ್ಸಿನ್ಕಾಯಿ ಇದ್ದರೆ ಒಳ್ಳೆಯದೇ, ಅದು ತಿನ್ಬೇಕಾದ್ರೆ ಚೆನ್ನಾಗಿರ್ತವೆ ಅವು. ಹಿಂಗೆ ಹತ್ತಿತ್ತು ಮಾಡಿ ನೀವು ರುಬ್ಕೊಳ್ರಿ. ತೀರಾ ಮ್ಯಾಗ ಬಂದು ನಿಂತ್ಕೊದೆ ಅಂದರೆ ತೊಟ್ಟು ನೀರು ಹಾಕೇಳ್ರಿ, ಏನು ತೊಂದರೆ ಇಲ್ಲ. ಹೆಂಗೂ ಇದು ನೀರಿಂದೇ ಅಲ್ಲ, ನೀರಿದ್ದರೂ ಏನಾಗಲ್ಲ ಇದು. ಈ ಥರ ಆ ಕಡೆ ಈ ಕಡೆ ಮಾಡ್ಕೊಂಡು ಚೆನ್ನಾಗಿ ರುಬ್ಕೊಳ್ರಿ. ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಂಡೆ, ಅದು ಮಿಕ್ಸಿದು ತೊಳೆದು, ಜಾರ್ ತೊಳೆದು ಪುಡಿ ರುಬ್ಕೊಂಡಿದ್ನಲ್ಲ ಅದರದ್ದು ಚೆನ್ನಾಗಿರುತ್ತಪ್ಪ ಇದು. ಬಿಸಿಲಿಗೆ ಇಡ್ಬೇಕು. ಬಿಸಿಲಿಗೆ ಮೇನ್ ಏನಪ್ಪ ಅಂದರೆ ಇದನ್ನ ಬಿಸಿಲಿಗೆ ಇಡಲೇಬೇಕು ನೀವು. ಮೂರು ದಿನ ಬಿಸಿಲಿಗೆ ತಪ್ಪಿಸ್ದಂಗೆ ಮೂರ್ನಾಲ್ಕು ದಿನ ಇಟ್ಟು ಅಥವಾ ಮೂರು ದಿನ ಇಟ್ಟು ನಾಲ್ಕನೇ ದಿನದಿಂದ ನೀವು ಬಳಸ್ಬೋದು. ಚೆನ್ನಾಗಿರುತ್ತೆ, ಒಂದು ತಿಂಗಳ ತನಕ ಇರುತ್ತೆ. ಏನಂದರೆ ಏನೂ ಆಗಲ್ಲ. ಒಂದು ಕಾಟನ್ ಬಟ್ಟೆ ಕಟ್ಟಿ ಇಡಬೇಕಾಗತ್ತೆ. ಈ ಥರ ರುಬ್ಕೊಳ್ಳಿ ನೀವು. ಹಿಂಗೆ ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ಒಂದು ಪಾ ನಾನು ಇದಕ್ಕೆ ಹಾಕೋತಾ ಇದ್ದೀನಿ ಒಂದು ಪಾತ್ರೆ ಅಥವಾ ಇದು ಗಿಳ್ಳಿಗೆ ಹಾಕ್ಯಂತ ಇದ್ದೀನಿ. ಇದಕ್ಕೆ ಮತ್ತೆ ಒಂಚೂರು ಎಣ್ಣೆ ಒಗ್ಗರಣೆ ಕೊಡಬೇಕಾಗತ್ತೆ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಇದನ್ನೆಲ್ಲ ಒಂದು ಇದಕ್ಕೆ ಹಾಕ್ಯಂತ ಇದ್ದೀನಿ ಒಂದು ಸ್ಟೀಲಿನ ಗಿಳ್ಳಿಗೆ. ಅದೇ ಇದನ್ನು ಹಾಕಿಡೋದಕ್ಕೆ ನೀವು ಗಾಜಿಂದೇ ಬಳಸಬೇಕು ಬಾಟ್ಲನ್ನು. ಸ್ಟೀಲಿಂದ್ರಲ್ಲಿ ಇಡಬಾರ್ದು, ಪ್ಲಾಸ್ಟಿಕ್ಕಿಂದ್ರಾಗ ಇಡಬೇಡ್ರಿ. ಆಮೇಲೆ ಮಡಿಕೆನೂ ಬೇಡ. ನೀವು ಸ್ಟೀಲಿ ಗಾಜಿಂದು ಅಥವಾ ಪಿಂಗಾಣಿದು ಬರುತ್ತಲ್ಲ ಭರಣಿ, ಅದ್ರಾಗಾದರೂ ಕೂಡ ಹಾಕಿ ಬಿಸಿಲಿಗೆ ಇಡ್ಬೋದು, ಏನು ತೊಂದರೆ ಇಲ್ಲ. ನಾನು ಇಲ್ಲೇನು ಮಾಡ್ತೀನಪ್ಪ ಅಂದರೆ ಒಂದು ಒಂದು ಟೀ ನಮ್ಮದು ಸಣ್ಣ ಹೇಳ್ಪ ಒಂದು ಆರು ಒಂದು ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಅಂತ ಇಟ್ಕೊಳ್ಳಿ. ಇದಕ್ಕೆ ಒಂದು ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಇವು ಸಣ್ಣ ನಾಟಿ ಆಗಿರೋದ್ರಿಂದ ಒಂದು ಆರು ಏಳು ತಗೊಂಡಿದ್ದೀನಿ. ಆಮೇಲಿಂದ ಅವನ್ನ ಜಜ್ಜಿ ಹಾಕ್ಬೇಕು ಬೆಳ್ಳುಳ್ಳಿನ. ಸಾಸಿವೆ ಕಾಳು ಹಾಕಿ ಸಾಸಿವೆ ಸಿಡಿದ್ಮೇಲೆ ಸ್ಟವ್ ಆಫ್ ಮಾಡಿ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ ಅದನ್ನೇ ಕೆಳಗಿಳಿಸ್ಬೇಕು. ಅದು ಪೂರ್ತಿ ತಣ್ಣಗಾದಮೇಲೆ ಇದೇನು ರುಬ್ಬಿಟ್ಕೊಂಡಿದ್ದೀವಿ ಮೆಣ್ಸಿನ್ಕಾಯಿದು ಇದೆಲ್ಲ ಪುಡಿ ಹಾಕಿ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಇದನ್ನು ಹಾಕಿ ಕಲಿಸ್ಬೇಕಾಗತ್ತೆ.
ಆಯಿತಾ? ನೀವು ಮರಿಬೇಡಿ ನೋಡಿ. ರೋ ಪುಡಿನ ಮಾಡ್ಕೊಳ್ಲಿಕ್ಕೆ ಅರ್ಧ ಚಮಚ ಅದೇನು ಮೆಂತೆ, ಸಾಸಿವೆ, ಅಗಸೆ ಬೀಜ ಇದನ್ನು ಮೂರನ್ನು ಪುಡಿ ಮಾಡ್ಕೋಬೇಕು. ಆ ಮಿಕ್ಸಿ ಜಾರಿಗೆ ಮುರಿದಿಟ್ಕೊಂಡ್ರೆ ಮೆಣಸಿಕಾಯಿ, ಅರಿಶಿನ, ಉಪ್ಪು, ಆಮೇಲೆ ಪುಡಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ಆಮೇಲಿಂದ ಈ ಎಣ್ಣೆದು ಒಗ್ಗರಣೆ ತೋರಿಸ್ತಾ ಇದ್ದೀನಿ ಇಲ್ಲಿ, ಸಾಸಿವೆ ಬೆಳ್ಳುಳ್ಳಿ ಹಾಕಿ ಅದನ್ನು ಅದಕ್ಕೆ ಹಾಕಿ ಕಲಿಸ್ಬೇಕು, ಇಷ್ಟೇ ಆಯಿತಾ. ಕಾಲು ಕೆ ಜಿ ಮೆಣಸಿನ್ಕಾಯಿಗೆ ನಾನು ಅಳತೆ ತೋರಿಸ್ತಾ ಇರೋದು. ಈ ಥರ ಒಂದು ಬಾಟ್ಲಿಗೆ ಹಾಕಿ ನಾನು ಬಿಸಿಲಿಗೆ ಇಡಲಿಕ್ಕೆ ಅಂತ ಈ ಥರ ಒಂದು ಗಾಜಿನ ಬಾಟ್ಲಿ ತಗೊಂಡಿದ್ದೀನಿ ನೋಡಿ. ಈ ಥರ ಬರುತ್ತೆ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ಒಗ್ಗರಣೆ. ಹಂಗೆ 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 ಏನು ಲಟ್ಕೆ ಹೊಡ್ಕೊಂಡು ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ ಒಗ್ರತ್ತ. ನೀವೇ ಅಂತೀರ ಎಷ್ಟು ಚೆನ್ನಾಗೈತೆ ಅಂತೇಳಿ. ಎಲ್ಲ ತಿಂಡಿಗೆ ಪಂಡಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಹಂಗೆ ಕ ಬಾಯಿ ಕೆಟ್ಟಾಗಂತೂ ಹಂಗೆ ಕ ಕೈಯಾಗೆ ಹಾಕ್ಕೊಂಡು ತಿನ್ನ ತಿಂಬನೇನೋ ಅಂತ ಅನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸತಿ ಇದನ್ನ ಮಾಡಿ ನೋಡಿ, ನೀವು ನೀವೇ ಹೇಳ್ತೀರ ಹೆಂಗಿತ್ತು ಅಂತೇಳಿ ಅಂತ, ಅಲ್ವಾ? ಎಲ್ಲ ಕಲಿಬೇಕು ನಾವೆಲ್ಲ, ನಮ್ಮ ಕಡೆ ಅಡುಗೆಗಳೇ ಅಲ್ವಾ ಇವೆಲ್ಲ. ಎಲ್ಲದನ್ನು ಕಲಿಬೇಕು, ಕಲಿತು ತಲೆಯಲ್ಲಿ ಇಟ್ಕೋಬೇಕು. ಟೈಮ್ ಇದ್ದಾಗ ತಿನ್ನಬೇಕು ಅನ್ನಿಸ್ದಾಗ ಮಾಡ್ಕೊಂಡು ತಿನ್ನಬೇಕು ಅಲ್ವಾ? ಈ ಥರ ಒಂದು ಬಾಟ್ಲಿ ತೊಗೊಂಡ್ಬಿಟ್ಟು ನಾ ಇದಕ್ಕೆ ಹಾಕಿ ನಾನು ಇಲ್ಲೊಂದು ಹೆಂಗೆ ಕಟ್ಟೋದು ಅಂತ ತೋರಿಸ್ತೀನಿ. ಆ ಥರ ಕಟ್ಟಿ ಮೂರು ದಿನ ಬಿಸಿಲಿಗಿಟ್ಟು ನಾಲ್ಕನೇ ದಿನದಿಂದ ತಿನ್ನೋಕ್ಕೆ ಶುರು ಮಾಡಿರಿ. ಆಮೇಲೆ ನೀವೇ ಹೇಳ್ತೀರ ಅಬ್ಬಾ ಭಾರಿ ಚೆನ್ನಾಗಿತ್ತು ಅಂತೇಳಿ ಅಂತ, ಅಲ್ವಾ? ಈ ಥರ ಎಲ್ಲ ಕಲಿಸ್ರಿ. ನಾನು ನಮ್ಮ ಊರಿಗೆ ಹೋಗಿದ್ದೆ, ಆವಾಗ ತೊಗೊಬಂದಿದ್ದು ಮೆಣ್ಸಿನ್ಕಾಯಿ. ಇಲ್ಲಿ ನೋಡಿದೆ, ಇಲ್ಲೆಲ್ಲ ಖಾರ ಖಾರ ಇರೋವೇ ಸಿಗ್ತಾಯಿದ್ವು. ಹಂಗಾಗಿ ಊರಿಗೆ ಹೋದಾಗ ತಗೊಬಂದೆ. ನಿಮಗೆಲ್ಲರ ಇಂಥವು ಹಚ್ಚ ನಾವು ಸಿಕ್ಕರೆ ಮೆಣ್ಸಿನ್ಕಾಯಿ ಒಂದು ಕಾಲು ಕೆ ಜಿಗೆ ಮಾಡಿರಿ. ಕಾಲು ಕೆ ಜಿಗೆ ಮಾಡಿಬಿಟ್ಟು ನಿಮ್ಗೆ ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಆಮೇಲೆ ಬೇಕಾದ್ರೆ ದೊಡ್ಡ ಒಂದು ಅರ್ಧ ಕೆ ಜಿಗೆ ಮಾಡುವಂತ್ರಿ. ಅರ್ಧ ಕೆ ಜಿದು ಮಾಡ್ಬೇಕಾದ್ರೆ ಅಳತೆನ ಡಬಲ್ ಮಾಡ್ಕೊಳ್ರಿ ಅಷ್ಟೇ. ಇಲ್ಲಿ ಕಾಲು ಕೆ ಜಿಗೆ ಏನು ತೋರಿಸಿದ್ದೀನಿ, ಅರ್ಧ ಕೆ ಜಿಗೆ ಅದನ್ನ ಡಬಲ್ ಮಾಡ್ಕೊಳ್ರಿ ಅಷ್ಟೇ, ಮುಗಿದೋತು ಸೀನು. ಈ ಥರ ಎಲ್ಲ ಚೆನ್ನಾಗಿ ಕಲಸ್ಕೊಳ್ರಿ. ಅದು ಹಾಕಿದ್ಮೇಲೆ ಈ ಒಂದು ಇದ್ರಾಗೆ ಟ ಉಪ್ಪು ಏನಾರು ಕಡಿಮೆ ಇತ್ತು ಅಂದರೆ ಇನ್ನೊಂಚೂರು ಉಪ್ಪು ಹಾಕ್ಯಳ್ರಿ. ಬಿಸಿಲಿಗೆ ಕಾಯಬೇಕಿದು, ಬಿಸಿಲಿಗೆ ಕಾದಷ್ಟು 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 ಚೆನ್ನಾಗಿ ಬರೋ ಚೆನ್ನಾಗಿ ಇದಾಗುತ್ತೆ. ಬಿಸಿಲಿಗೆ ಇಟ್ಟಾದಮೇಲೆ ಸಂಜೆ ತಗೊಂಡ್ಮೇಲೆ ಒಂದು ಸತಿ ಹಿಂಗೆ ಇನ್ನೊಂದು ಸತಿ ಕೆಲ ನೀಟಾಗಿ ಗೂರಾಡಿ ಮತ್ತೆ ಅದನ್ನ ಮುಚ್ಚಿ ಹಂಗೆ ಇಡ್ರಿ. ಮತ್ತೆ ತಿರುಗಿ ದಿನ ಮತ್ತೆ ಬಿಸಿಲಿಗೆ ಇಡ್ರಿ. ಹಿಂಗೆ ಬಿಸಿಲಿಗೆ ಇಟ್ಟು ಇಟ್ಟು ಅದು ಚೆನ್ನಾಗಿ ಕಾಯುತ್ತದು. ಆಮೇಲೆ ತಿನ್ನೋಕ್ಕೂ ಭಾರಿ ಚೆನ್ನಾಗಿರುತ್ತೆ. ಆಮೇಲೆ ಇದು ನಾಲ್ಕದಂಗಿದ್ರೆ ಅದು ಹೇಳಿದ್ನಲ್ಲ, ಹುಳಿ ಅದು ತನ್ನಿಚ್ಚಿಗೆ ತಾನೇ ಹುಳಿ ಬ ಹುಳಿ ಅಂಶ ಬರುತ್ತೆ ಅದರಲ್ಲಿ, ಹುಳಿ ಅದು ಬ್ಯಾಲೆನ್ಸ್ ಆಗುತ್ತೆ. ನೀವೇ ಹೇಳ್ತಿರೋದು ಚೆನ್ನಾಗಿರುತ್ತೆ ಅದು. ಹ್ಞೂ ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ನಮ್ಮ ಹಳ್ಳಿ ಅಡುಗೆಗಳನ್ನು ನಿಮಗೆ ತೋರಿಸ್ಕೊಡ್ತಾ ಇರ್ತೀನಿ. ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಾವು ಅದು ಇದು ಅಂತ ಹೊರಗಡೆ ಈಗೆಲ್ಲ ಕೆಮಿಕಲ್ಸ್ ಹಾಕಿರೋದು ತಿನ್ನೋದಕ್ಕಿಂತ ಮನೆಗಳಲ್ಲಿ ನಮ್ಮ ಹಿರಿಯರು ನಮಗೇನು ತೋರಿಸ್ಕೊಟ್ಟಿದ್ದಾರೆ ಅವನ್ನು ನಾವು ಕಲಿಬೇಕು. ಕಲ್ತ್ಬಿಟ್ಟು ಮುಂದಿನ ಪೀಳಿಗೆಗೂ ಕೂಡ ಅದನ್ನು ನಾವು ಕಲಿಸ್ಬೇಕು, ನಾವು ಕಲಿಬೇಕು, ಕಲಿಸ್ಬೇಕು, ಅದನ್ನು ಮರಿಬಾರ್ದು ಯಾರೂ ಅಂತ ಹೇಳಿ ನಾನು ಈ ಥರ ಅಡುಗೆಗಳನ್ನು ತೋರಿಸ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಸದಾ ಇರಲಿ ಅಂತೇಳಿ ನಾನು ನಿಮ್ಮನ್ನು ಕೇಳ್ಕೊತೀನಿ.
ಈ ಥರ ಕಟ್ಬಿಟ್ಟು ಬಿಸಿಲಿಗೆ ಇಡೀ ಮೂರು ದಿನ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್, ಶುಭವಾಗಲಿ.